ಶಾಂತಲಾ ಧ್ವನಿವರ್ಧಕ ಸಂಸ್ಥೆ 1975ನೇ ಇಸವಿಯಲ್ಲಿ ಶ್ರೀ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಆರಂಭವಾಯಿತು. ತಂದೆಯ ಮಾರ್ಗದರ್ಶನ, ರೇವಣ್ಣ ಅವರ ಹಾದಿಯಲ್ಲಿ ಮುಂದುವರೆದ ಶ್ರೀನಿವಾಸ್ ಅವರು ತಮ್ಮ ಮಗಳ ಹೆಸರಿನಲ್ಲಿ ಶಾಂತಲಾ ಸೌಂಡ್ ಸಿಸ್ಟಮ್ ಆರಂಭಿಸಿದರು. ದಶಕಗಳ ಹಿಂದೆ ನಡೆಯುತ್ತಿದ್ದ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿಗೆ ಪ್ರಮುಖವಾದ ಧ್ವನಿವರ್ಧಕಗಳಲ್ಲಿ ಶಾಂತಲಾ ಸೌಂಡ್ ಸಿಸ್ಟಮ್ ಅಗ್ರಪಂಕ್ತಿಗೆ ಸೇರುತ್ತದೆ. ಶಾಂತಲಾ ಸೌಂಡ್ಸ್ ಇತ್ತು ಅಂತಂದ್ರೆ ಕಾರ್ಯಕ್ರಮದ ಗೆಲುವು ಖಚಿತ ಎನ್ನುವುದು ಅನೇಕ ಕಲಾವಿದರ ಭಾವನೆ. ಡಾಕ್ಟರ್ ರಾಜ್ಕುಮಾರ್ ರಸಸಂಜೆ ಕಾರ್ಯಕ್ರಮ, Blue Boys, Mohan Jimpets, Sound of Music, Madan Mallu ಸೇರಿದಂತೆ ಹಲವಾರು ಆರ್ಕೆಸ್ಟ್ರಾಗಳು. ತದನಂತರದಲ್ಲಿ ಸುಗಮ ಸಂಗೀತ ಕ್ಷೇತ್ರದ ಸಾಲಿನಲ್ಲಿ ಮೈಸೂರು ಅನಂತಸ್ವಾಮಿ, ಸಿ ಅಶ್ವಥ್, ಶಿವಮೊಗ್ಗ ಸುಬ್ಬಣ್ಣ, ಬಿಕೆ ಸುಮಿತ್ರಾ, ಮಾಲತಿ ಶರ್ಮಾ, ರತ್ನಮಾಲಾ ಪ್ರಕಾಶ್, ಯಶವಂತ ಹಳಿಬಂಡಿ ಹೀಗೆ ಹಲವು ಹೆಸರಾಂತ ಗಾಯಕರ ಕಾರ್ಯಕ್ರಮಗಳು. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಎಂದಾಗ ವಿದ್ವಾನ್ ಆರ್.ಕೆ. ಶ್ರೀಕಂಠನ್, ವಿದ್ವಾನ್ ಬಾಲಮುರಳಿ ಕೃಷ್ಣ, ವಿದುಷಿ ಎಂಎಸ್ ಶೀಲಾ, ಜೇಸುದಾಸ್, ಎಂ ರಮಣಿ ಸೇರಿದಂತೆ ದಿಗ್ಗಜ ಗಾಯಕರ ವೇದಿಕೆಯಲ್ಲಿ ಶ್ರೀನಿವಾಸ್ ಅವರ ಮುಂದಾಳತ್ವದಲ್ಲಿ ಅನೇಕ ರಾಜಕೀಯ ಸಭೆ ಸಮಾರಂಭಗಳಿಗೆ ಶಾಂತಲಾ ಧ್ವನಿವರ್ಧಕ ವ್ಯವಸ್ಥೆ ಮಾಡಲಾಗುತ್ತಿತ್ತು. ನಂತರದ ದಿನಗಳಲ್ಲಿ ಮಕ್ಕಳಾದ ಶ್ರೀ ವಿಜಯ್ ಹಾಗೂ ಶ್ರೀ ಗಿರೀಶ್ ಇವರಿಬ್ಬರ ವೃತ್ತಿ ಚಾತುರ್ಯತೆಯಿಂದ ಶಾಂತಲಾ ಸೌಂಡ್ಸ್ ಅನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಲು ಇವರಿಬ್ಬರೂ ಮುಂದಾದರು. ಗಿರೀಶ್ ಅವರು ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರ ಅತಿಯಾದ ಪ್ರೀತಿಗೆ ಪಾತ್ರರಾಗಿ ಅವರ ಜೊತೆ ವಿಶ್ವದಾದ್ಯಂತ ಸಂಚರಿಸಿ ಎಸ್ಪಿಬಿ ಸರ್ ಕಾರ್ಯಕ್ರಮ ಅಂದ್ರೆ ಗಿರೀಶ್ ಅವರ ಧ್ವನಿವರ್ಧಕ ಇರಲೇಬೇಕೆಂದು ನಿರ್ಧರಿತವಾಗಿತ್ತು. ವಿಜಯ್ ಅವರು ಒಡಗೂಡಿ ಪಿಬಿ ಶ್ರೀನಿವಾಸ್ ಸೇರಿದಂತೆ ಎಸ್ ಜಾನಕಮ್ಮ, ಕೆಎಸ್ ಚಿತ್ರ, ರಾಜೇಶ್ ಕೃಷ್ಣನ್, ವಿಜಯ್ ಪ್ರಕಾಶ್, ರಾಜನ್ ನಾಗೇಂದ್ರ, ಹಂಸಲೇಖ, ಗುರುಕಿರಣ್, ವಿ ಹರಿಕೃಷ್ಣ, ಅರ್ಜುನ್ ಜನ್ಯ, ಅಲ್ಲದೆ ಹಿಂದಿ ಭಾಷಾ ಗಾಯಕರಾದ ಉದಿತ್ ನಾರಾಯಣ್, ಕುನಾಲ್ ಗಾಂಜಾವಾಲಾ, ಹರಿಹರನ್, ಸೋನು ನಿಗಮ್, ಶ್ರೇಯಾ ಘೋಷಾಲ್, ಸುನಿಧಿ ಚೌಹಾನ್, ಶಾನ್, ಅರ್ಮಾನ್ ಮಲ್ಲಿಕ್, ಅಮಿತ್ ತ್ರಿವೇದಿ, ರ್ಯಾಪರ್ ಬಾದ್ಶಾ ಹೀಗೆ ನಾಡು ಕಂಡ ಅಪ್ರತಿಮ ಗಾಯಕರಿಗೆ ಧ್ವನಿಯ ಬಳಕೆಗೆ ಸಾಥ್ ಕೊಟ್ಟ ಹೆಮ್ಮೆಯ ಸಂಸ್ಥೆ ಶಾಂತಲಾ ಸೌಂಡ್ಸ್ 50 ವರ್ಷಗಳ ಸಂಭ್ರಮಾಚರಣೆಗೆ ಮುಂದಾಗಿದೆ. 50ರ ಸಂಭ್ರಮ, 50ರ ಮೆರುಗು, 50 ವರ್ಷಗಳ ಸಾರ್ಥಕತೆ. ಇದು ನಮ್ಮ ಧ್ವನಿ, ನಮ್ಮ ಹೆಮ್ಮೆ, ಶಾಂತಲಾ ಸೌಂಡ್ಸ್.